Hi guys, Kedarnath ಹೊರಟಿದ್ದು, ಬದ್ರಿನಾಥ್ಗೆ ಹೋಗೋಣ ಅಂತ ನೋಡ್ದೋ. ಬದ್ರಿನಾಥಲ್ಲಿ ಫುಲ್ಲು ರೋಡ್ ಖರಾಬ್ ಆಗ್ಬಿಟ್ಟೈತೆ ಅಂದ್ಬಿಟ್ಟು ಬಿಡ್ತಾ ಇಲ್ಲ ಯಾರು ನೀನು ಬಿಡ್ತಾ ಇಲ್ಲ, ಎಲ್ಲ ಗಾಡಿನೇ ಹೋಗೋಕ್ಕಾಯ್ತಾ ಇಲ್ಲ ಎಲ್ಲೂ. ಇವಾಗ ರಿಷಿಕೇಶ್ಗೆ ಹೋಗೋಣ ಅಂತ ಹೋಯ್ತಾ ಇದೀವಿ. ಮೊನ್ನೆ ರಾತ್ರಿ ಬಂದು ಇದೇ ರೋಡಲ್ಲಿ ಫುಲ್ಲು ಮಳೆ, ರೋಡೇನು ಕಾಣ್ತಾ ಇರಲಿಲ್ಲ. ನೋಡಿ ಗೈಸ್, ಇಲ್ಲಿ ಇವರು ನಿನ್ನೆ ಬೆಟ್ಟ ನಾವು ಹತ್ತಕ್ಕೆ ನಿಂತಿದ್ದು, ಈ ಸೈಕಲ್ ಎತ್ಕೊಂಡು ಬೆಟ್ಟದ ಮೇಲೆ ಬಂದಿದ್ರು. ಪಾಪ ಯಪ್ಪ, ಚೆನ್ನಾಗಿ ಮಾತಾಡ್ಸಿದ್ರು. ಇವಾಗ ರಿಷಿಕೇಶ್ಗೆ ಹೋಯ್ತಾ ಇದೀವಿ. ರಿಷಿಕೇಶಲ್ಲಿ ಹೋಗ್ಬಿಟ್ಟು ಏನಾರೋ ಒಂದೆರಡು ಆಕ್ಟಿವ್ ಮಾಡಿಬಿಟ್ಟು ಹಂಗೆ ಮುಂದಕ್ಕೆ ಏನಾಯ್ತೋ ನೋಡೋಣ ಅಂತ ಪ್ಲ್ಯಾನ್ ಹಾಕೋ ರಾಕೇಶ್, ನೋಡ್ಬೇಕು. ಗ್ಲೌಸ್ ಎಲ್ಲ ಫುಲ್ ನೆಂದೋಗ್ಬಿಟ್ಟೈತೆ ಗೈಸ್. ಮೊನ್ನೆ ರಾತ್ರಿ ಮನೇಲಿ ನಡ್ಕೊಂಬಂದಿದ್ದಕ್ಕೆ ಅಚ್ಚಿ ಫುಲ್ ಒಣಗ್ತಾನೆ ಇಲ್ಲ ಆ ಗ್ಲೌಸು. ಒಂದು 1 ಅವರ್ ಮೇಲೆ ನೀರೇ ಬರಲಿಲ್ಲ ಒಳಗಡೆ, ಗ್ಲೌಸ್ ಒಳಗಡೆ. ವಾಟರ್ ಪ್ರೂಫ್ ಅಂದರು, ಚೆನ್ನಾಗಿತ್ತು. ಇನ್ನೇನು ಬರ್ಲಿಲ್ವಲ್ಲ ಬಿಡು ಅಂದ್ಬಿಟ್ಟು ನಾನು ಟಚ್ ಆಡ್ಕೊಂಬಂದು ಹಂಗೆ ಚೂರು ಚೂರೇ ಚೂರು ಚೂರೇ ಫಸ್ಟ್ ಲೆಫ್ಟ್ ಹ್ಯಾಂಡಿಗೆ ಬಂತು. ಲೆಫ್ಟ್ ಹ್ಯಾಂಡಿಂದ ಹಂಗೆ ರೈಟ್ ಹ್ಯಾಂಡಿಗೆ ಪಾಸ್ ಆಗೋಯ್ತು. ಶೂ ಎರಡು ನೆಂದೋಗೈತೆ, ಹಂಗೂ ಹಾಕೊಂಡಿದ್ದೀವಿ ಶೂನು. ನೋಡಿ ಗೈಸ್, ಇಲ್ಲಿ ಮೊನ್ನೆ ಎಲ್ಲ ಲ್ಯಾಂಡ್ ಸ್ಲೈಡ್ ಆಗೈತೆ, ಎಲ್ಲ ಇವಾಗ ಕ್ಲೀನ್ ಮಾಡ್ತಾ ಅವ್ರೆ. ಫುಲ್ ಇಲ್ಲಿಂದ ರಬ ರಬ ಅಂತ ಬಿದ್ದೋಗ್ಬಿಟ್ಟೈತೆ ಎಲ್ಲ. ಇಂಡಿಯಾಸ್ ಹೈಯೆಸ್ಟು ಬಂಗಿ ಜಂಪಿಗೆ ಬಂದಿದ್ದೀವಿ ಗೈಸ್. ಫಾರ್ಮ್ ಎಲ್ಲ ಫಿಲಪ್ ಮಾಡ್ಕೊಂಡು ID ಎಲ್ಲ ಕೊಟ್ಟವ್ರೆ. ಕೈಗೊಂದು ನಂಬರ್ ಬರೆದ್ಬಿಟ್ಟು ಒಂದು ಪಂಚ್ ಹೊಡೆದು ಕಳ್ಸಾರ, ಅದು ಅಲ್ಸೆ ಹೋಯ್ತು ನಂದು.
ನೋಡಿ ಗೈಸ್, ಇದೆ ಇಂಡಿಯಾದಲ್ಲಿ. ಇದಾದರೆ ನಮಗೆ ಸರ್ಟಿಫಿಕೇಟ್ ಕೊಡ್ತಾರೆ. ಏನು ಸರ್ಟಿಫಿಕೇಟ್ ತೊಗೊಂಡು ಏನು ಮಾಡೋದು ಏನಿಲ್ಲ ನಾವು. ಇದು ರಿಷಿಕೇಶ್ ಹತ್ರ ಇರೋದು. 117 or 19 ಇದೆ ಮೀಟ್ರು.
70 80 80
ಫಾರ್ಮ್ 6,000 ಪ್ರೈಸು, 6,000 ಅಲ್ಲ, 4,500 ಇನ್ಕ್ಲೂಡೆಡ್ ವೀಡಿಯೋ ಅಂತ ಹೇಳಿ, ಇನ್ಕ್ಲೂಡೆಡ್ ಅಲ್ಲ, ಎಕ್ಸ್ಕ್ಲೂಡೆಡ್ ವಿಡಿಯೋ. 1,500, 6,500 ಎಷ್ಟು ಆಗುತ್ತೆ ಇವ್ರು. ಬಟ್ ಆದರೆ ಮಾನ್ಸೂನ್ ಇದೆ ಅಂತ ಹೇಳ್ಬಿಟ್ಟು ಖಾಲಿ ಈಗ 5,000ಗೆ ಪರ್ ಪರ್ಸನ್ ತೊಗೊತಾ ಇದ್ದಾರೆ. ಇಲ್ಲೆಲ್ಲ ನೆಗೋಷಿಯಬಲ್ ಎಲ್ಲ ಮಾಡೋಕ್ಕೆ ಬರಲ್ಲ, ಎಲ್ಲ ಪ್ರೊಫೆಷ್ನಲ್ಲು ಏನಿದೆ ಅದೇ. ಇದು ಸೈಡ್ ಅಂತೆ, ಈ ಸೈಡ್ ಬಂದು ಈಗ ಮೇಲೆ ಹೋಗಿ ಒಂದ್ಸತಿ ವೀಡಿಯೋ ಮಾಡ್ತೀವಿ ನೋಡಿ. ನೋಡಿ ಈಗ ಲಿಫ್ಟಲ್ಲಿ ಮೇಲೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಮೇಲೆ ಕರ್ಕೊಂಡು ಹೋಗಿ ಭಯಾನಕವಾಗಿ ಹಾರ್ತು ನೋಡಿ.
ಗೈಸ್ ಬಾಚಂಗಿಲ್ಲ ಗೈಸ್.
ಇವನ್ ಗಾಯ್ಸ್, ನನ್ನ ಮಗನ್ ಒಂದೆರಡು ಇಲ್ಲ ಗಾಯ್ಸ್. ಇಂದು ನಾನಾಗಿದ್ದಕ್ಕೆ ಸಹಿಸ್ಕೊಂಡಿದ್ದೀನಿ, ಬೇರೆಯವ್ರಾಗಿರೋ ಗುದ್ ಕಳ್ಸೋರಿ ನನ್ನ ಮಗಂಗೆ.
ಅಯ್ಯೋ, ಏ 8 ಫ್ಲೋರ್ ಐತ್ ಗುರು, ಹತ್ಲಾ?
ಹ್ಞೂ ಗೊತ್ತಿಲ್ಲ, 7 ಅನ್ಸುತ್ತೆ ನಾವು ಹಾರೋದು. ಗಾಯ್ಸ್ ಮೇಲೆ ಹೋಗು ಫಸ್ಟ್ ನಾನು ಹಾರು ಅಂತ ಸಹ ಕಳಿಸ್ತಾ ಇದ್ದಾನೆ. ಭಯ ಪಟ್ಟಿದ್ದಾನೆ ಹುಡುಗ, ಫುಲ್ ಭಯ ಪಟ್ಟಿದ್ದಾನೆ.
ಹೇಳ್ತಾ ಇದ್ದೀನಿ.
ಫಸ್ಟ್ ಹೋಗಲ್ಲ ಅಂತವನು. ನಾನು ಹೋಗ್ತೀನಿ ನೋಡೋಣ. ಶಡವೇ ಶಡ ಮನ್ ಏನೇನು ನೋಡಿದೀವಿ ಎಲ್ಲ.
ಏಯ್
ಹೇ ನೋಡಿ ಗಾಯ್ಸ್, ಇದೆ ನಮ್ಮ ಇಂಡಿಯಾದಲ್ಲಿ ಈಗ ಹೈಯೆಸ್ಟ್ ಇರೋದು. ಏ ತಡಿಗರು ಹೋಗ್ಬೇಡ, ಎಲ್ಲ ಬೆಲ್ಟ್ ಹಾಕ್ಬೇಕನ್ಸತ್ತೆ. ಆಹಾ ಗಾಯ್ಸ್, ಹಾಂ
ಶೂಟ್ ಮಾಡ್ತಾರೆ ದೇವ್ರು ಗುರು. ಫೋಟೋಗ್ರಫಿ ರೈಟ್ ಸೈಡ್, ಲೆಫ್ಟ್ ಸೈಡಲ್ಲಿ
ನೋಡಿ, ವಾ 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 ವಾ, ಮೀಟ್ರ್ ಆಫ್ ಆಗುತ್ತೆ ಗೈಸ್.
ಯಾವ್ದಿಲ್ಲ ಗೈಸ್.
ಅದು ಎಷ್ಟು ಮೀಟ್ರ್ ನೋಡಿಲ್ಲ ನಾವು. ಓ ವಿಡಿಯೋಗ್ರಾಫರ್ ನೋಡಿ ಇಲ್ಲಿ ಕೂತವನ ಶಿಷ್ಯ, ವಿಡಿಯೋಗ್ರಾಫರ್ ಮನೆ ಇದು.
ಮನೆ ಅದು
ಇದು ಇಲ್ಲಿಂದ ಸೀದಾ ತಗೊಂಡೋಗಿ ಹಾರಿಸ್ತಾರೆ
ನೋಡಿ ಗೈಸ್. ಅಲ್ಲೊಬ್ರು ಕಪಲ್ ಎಗ್ರಕ್ ರೆಡಿ ಆಯ್ತವ್ರೆ. ಅದ್ರಲ್ಲಿ ಅಕ್ಕ ರೆಡಿ ಇಲ್ಲ, ಅವರು ಫುಲ್ಲು ಎದ್ರುಕೊಂಬಿಟ್ಟು ಎತ್ಕೊಂತವ್ರೆ. ಬೀಳ್ತಾರ ಬೀಳಲ್ವ ಅವರು?
ನೋಡಿ ಗೈಸ್. ನಂಗೆ ಹರ್ಸಿ ಅಂದರೂ ಹರ್ಸಿಲ್ಲ, ಇವನಿಗೆ ಫಸ್ಟ್ ಕಳಿಸ್ತಾರೆ ಗೈಸ್. ಇದು ಇಂಡಿಯನ್ ಹೈಯೆಸ್ಟು, ಬಟ್ ಅದರಲ್ಲಿ ಫ್ರೀ ಸ್ಟೈಲ್ ಇಲ್ಲ ಅಂತ ಗೈಸ್. ಫ್ರೀ ಸ್ಟೈಲ್ ಅಂದರೆ ಏನಂದರೆ ಕಾಲಿಗೆಲ್ಲ ಕಟ್ಟಲ್ಲ, ಓಡ್ ಬಂದು ಮನ್ಸು ಬಂದಂಗೆ ಹಾರ್ಬೋದು, ಬಾಡಿ ಕಟ್ತಾರೆ. ಇದರೊಳಗಡೆ ಇಂಡಿಯನ್ ಹೈಯೆಸ್ಟಲ್ಲಿ ಕಾಲು ಗೀಲು ಎಲ್ಲ ಫುಲ್ಲು ಲಾಕ್ ಮಾಡಿ ಕಟ್ತಾರೆ. 117 ಇದು, ಇದು 111. ಅಲ್ಲಿ ಫ್ರೀ ಸ್ಟೈಲ್ ಅಲ್ಲಿ ಮಾಡ್ಬೋದು ಬೇಕಾದರೆ. ಆದರೆ ಅದು ಏನು ಹಾರ್ತಾನಂತೆ ಒಳಗಡೆ ಪುಕ ಪುಕ ಅಂತ ಐತೆ ನೋಡ್ರಿ, ಮುಖ ನೋಡ್ರಿ, ಒಂದು ಮುಖ ನೋಡ್ರಿ.
ಹಾರ್ಲಾ?
ಅದೇ ಹಿಂಗೆ ಆದಾಗಲೇ ಹಿಂಗೆಲ್ಲ ಮಾಡೋದು ಇವನು.
ಏ ಅಲ್ಲಿ ಕೋತಿಗಳು ಈಜಾಡ್ತಾ ಇದ್ದ ಮಸ್ತಾಗಿ.
ಹಿಂಗೆ ಹೇಳಿದ್ರೆ ಟಾಪಿಕ್ ಚೇಂಜ್ ಮಾಡ್ತಾನೆ ಗೈಸ್. ನಾನು ಅಬ್ಸರ್ವ್ ಮಾಡಿದ್ದೀನಿ ಇವನ್ನ ಬೆಜ್ಜನು. ಓಕೆ, ಈಗ ಫಸ್ಟ್ ಇವನು ಹೋಗ್ತಾನೆ, ನೆಕ್ಸ್ಟ್ ನಾನು ಹೋಗ್ತೀನಿ. ಇವನು ಹೆಂಗ ಬೈ ಇಸ್ಕ ಥೋಡ ವೀಡಿಯೋ ಲೇನಾ ಇಸ್ಮೆ.
ಗೊತ್ತಾಯ್ತು ನೋಡ್ರಿ. ನೋಡಿ ಗೈಸ್, ಏ ಅಪ್ಪನ ಡರ್ರಲ್ಲ ಅವ್ರೆ, ನನಗೆ ಹೇಳ್ತಾರೆ.
ಡರ್ಗಿರ್ ಏನಿಲ್ಲ ಗೈಸ್, ಹೋಯ್ತೀನಿ ನೋಡಿ ಹೆಂಗಂತ.
Bangalore, Karnataka.
Karnataka. Oh. So hold tightly, okay? Don't be drop down.
Okay.
Hey! Main backup carabiner lock. Okay, strap is good. Okay, let's do this.
Okay, brother, just walk forward this side. Yeah, just keep going. Little bit more, bro. Bit more. Perfect. Little bit. Perfect. Arms wide. Just cameraman. Just left side also. Bye bye. Yeah, right side is your also. Okay, just look straight. Here we go. 3, 2, 1, 1. Jump!